ಯಾಕೆ ಬಂತು ಹೆಸರು ನನಗೆ ಗೊತ್ತಿಲ್ಲ, ಆದರೂ ಸಹ ಒಂದಲ್ಲ ಒಂದು ಕೇಸಲ್ಲಿ ಇನ್ವಾಲ್ವ್ ಆದ್ರಿಂದ ಸಿಕ್ಕೊಂಡಿದ್ದೀರಾ. ನಮಗೆ ನಿಮ್ಮನ್ನ ಸದ್ವರ್ತನೆಯ ಮೇಲಿಂದ ಒಳ್ಳೆಯವರಿದ್ದೀರಿ ಅಂತೇಳಿ ನಿಮ್ಮಲ್ಲಿರುವಂಥ ಎಲ್ಲ ದಾಖಲಾತಿ ತೆಗಿಬೇಕು, ಸಾರ್ವಜನಿಕವಾಗಿ ನಿಮ್ಗೆ ಏನು ತೊಂದರೆ ಆಗಬಾರದು ಅನ್ನೋದು ನಮ್ಮದು ಆಶೆ ಇದೆ. ನೀವು ಸಹ ಒಬ್ಬ ಸಭ್ಯ ನಾಗರಿಕರಾಗಿ ಸಾಗರದ ಗಣ್ಯ ನಾಗರಿಕ ಯಾದಿಯಾಗಿ ಬರ್ತೀರ ಅಂದ್ರೆ ನಾನು ಭಾಳ welcome ಮಾಡ್ತೇನೆ. ಯಾಕಂದ್ರೆ ನಮಗೆ ಅಪರಾಧ ಮುಕ್ತ, ಎಲ್ಲಕ್ಕಿಂತ ಹೆಚ್ಚಾಗಿ ಗಲಾಟೆ ಮುಕ್ತವಾದಂಥ ಸಾಗರ ಬೇಕಾಗಿದೆ ನಮಗೆ. ಅದಕ್ಕೆ ಸಹಕಾರ ಎಲ್ಲರದೂ ಬೇಕಾಗಿದೆ. ನೀವು ಸಹ ಈ ಸಾಗರದ ನಾಗರಿಕರು, ನೀವು ನಿರ್ಭೀತಿಯಿಂದ ಮತದಾನ ಮಾಡಬೇಕು, ನಿರ್ಭೀತಿಯಿಂದ ಬರಬೇಕು, ಆ ರೀತಿ ಬರಬೇಕು ಅನ್ನೋದಿದ್ರೆ ಸದ್ವರ್ತನೆ. ಹೋದ ವರ್ಷ ಹೇಳ್ದಂಗೆನೆ ತಾವೆಲ್ಲ ನಡ್ಕೊಂಡಿದ್ದೀರಾ, ಯಾವುದೇ ಗಲಾಟೆಯಲ್ಲಿ ತಾವುಗಳು ಬಂದಿಲ್ಲ ಅನ್ನೋದು ಒಂದು ಖುಷಿ ವಿಚಾರ. ಆದರೆ ಕೆಲವೊಬ್ಬರು ಸಾಗರ ನಗರದಲ್ಲಿ ಮುಂಬರುವಂಥ ಏನು ಗೌರಿ ಗಣೇಶ ಮತ್ತು ಮಿಲಾದ್ ಹಬ್ಬದ ಹಿನ್ನೆಲೆಯಲ್ಲಿ ರೌಡಿ ಪರೇಡ್ ಅಂತಲ್ಲ, ಈಗ ನಾವು ಕಳೆದ ಎರಡು ಮೂರು ವರ್ಷಗಳಿಂದ ಪಾರ್ಕ್ಗಳಲ್ಲಿರ್ಬೋದು ಅಥವಾ ಜನಸಂದಣಿಯಲ್ಲಿ ಸ್ವಲ್ಪ ಚೇಷ್ಟೆ ಮಾಡುವಂಥವ್ರು ಅಥವಾ ಕಿರಿಕಿರಿ ಮಾಡುವವರನ್ನು ನಾವು ಐಡೆಂಟಿಫೈ ಮಾಡಿದ್ದೀವಿ. ಮುಖ್ಯವಾಗಿ ನಮ್ಮ ಸಿ ಸಿ ಕ್ಯಾಮರಾಗಳು, ನಗರದಲ್ಲಿ ಹಾಕಿದ ಸಿ ಸಿ ಕ್ಯಾಮರಾದ ಕಂಟ್ರೋಲ್ ರೂಮು ನನ್ನ ಆಫೀಸ್ನಲ್ಲಿ ಇರೋದ್ರಿಂದ ಅಲ್ಲಿನೂ ಕೆಲವೊಂದು ಅಬ್ಸರ್ವ್ ಮಾಡಿ ಯಾರು ಪದೇ ಪದೇ ತೊಂದರೆ ಕೊಡ್ತಾ ಇರ್ತಾರೆ, ಸಾರ್ವಜನಿಕ ಜೀವನದಲ್ಲಿ ಹಸ್ತಕ್ಷೇಪ ಮಾಡ್ತಾರೆ, ಅವರುಗಳನ್ನು ಐಡೆಂಟಿಫೈ ಮಾಡಿ ಅವರನ್ನು ಕರೆದು ವಾರ್ನಿಂಗ್ ಮಾಡಿದ್ದೀವಿ. ವಾರ್ನಿಂಗ್ ಇಷ್ಟೇ, ಅವರು ಮುಂದಿನ ದಿನದಲ್ಲಿ ಸುಧಾರಿಸ್ಕೊಂಡು ಹೋದರೆ ನಮ್ಮದೇನು ಅಭ್ಯಂತರ ಇಲ್ಲ ಅಂತೇಳಿ. ಕೇವಲ ರೌಡಿ ಲಿಸ್ಟಲ್ಲಿದ್ದವ್ರು ಅಷ್ಟೇ ಅಲ್ಲ, ರೌಡಿ ಇರಲಿ ಇಲ್ಲದೇ ಇರಲಿ, ಈಗ ಕೆಲವರು ಯಾವುದೋ ಕಾರಣದಿಂದ ರೌಡಿ ಲಿಸ್ಟಿಗೆ ಹೋಗಿರ್ತಾರೆ, ಅವರು ಸದ್ವರ್ತನೆ ತೋರಿದ್ರೆ ಹಂಡ್ರೆಡ್ ಪರ್ಸೆಂಟು ಅವ್ರ ರೌಡಿ ಶೀಟನ್ನು ನಾವು ಕ್ಯಾನ್ಸಲ್ ಮಾಡೇ ಮಾಡ್ತೀವಿ. ನಮ್ಮ ಸರ್ಕಾರದಿಂದ ಸುತ್ತೋಲೆ ಇದೆ, ಮಾನ್ಯ ನ್ಯಾಯಾಲಯಗಳಿಂದ ಸಾಕಷ್ಟು ನಮ್ಮ ನಿರ್ದೇಶನ ಇದೆ. ಏನಂತ ಹೇಳಿದ್ರೆ ಯಾರು ಒಳ್ಳೆಯವರಿದ್ದಾರೆ ಅವರನ್ನು ಸಭ್ಯ ನಾಗರಿಕರಾಗಲಿಕ್ಕೆ ನಾವು ಕೊಡ್ತಾ ಇದ್ದೀವಿ ಅಂತೇಳಿ. ಬಟ್ ಇವತ್ತು ಕರೆದ್ರಲ್ಲಿ ಸುಮಾರು ಎಂಟು ಎಂಬತ್ತರಿಂದ ತೊಂಬತ್ತು ಪರ್ಸೆಂಟ್ ಮಂದಿ ನಮ್ಮ ಗಮನಕ್ಕೆ ಬಂದವರನ್ನೇ, ಒಂದು ಹತ್ತು ಪರ್ಸೆಂಟ್ ಮಂದಿ ಉಳಿದವರು ಬಂದಿದ್ದರು. ಉಳಿದವ್ರಿಗೆ ಯಾಕೆ ಬರ್ಲಿಕ್ಕೆ ಹೇಳಿದ್ದೀವಿ ಅಂದರೆ, ಕೆಲವರು ಸದ್ವರ್ತನೆಯಲ್ಲಿದ್ದವರು ಬಗ್ಗೂ ಹೇಳಿ ನೀವು ಈ ರೀತಿ ಇದ್ದರೆ ನಿಮಗೂ ಒಂದು ಅವಕಾಶ ಕೊಡ್ತೀವಿ ಅಂತ ಹೇಳಲಿಕ್ಕೆ ನಾವು ಕರೆದು ಹೇಳಿದ್ದೀವಿ. ಇಷ್ಟಲ್ಲದೆ ಈಗಾಗಲೇ ಮತ್ತು ಸುಮಾರು ನಾವು ನಮ್ಮ ಸಾಗರ ತಾಲೂಕಿನಲ್ಲಿ ತೊಂಬತ್ತಾರು ಜನರನ್ನು ಐಡೆಂಟಿಫೈ ಮಾಡಿದ್ವಿ. ಟೋಟಲ್ ನೈಂಟಿ ಸಿಕ್ಸ್ ನೈಂಟಿ ಸಿಕ್ಸಲ್ಲಿ ಒಂದು ನಲವತ್ತಾರು ಮಂದಿ ಈ ಹಿಂದೆ ರೌಡಿ ಇದ್ದವರಾದರೆ, ಉಳಿದವರು ಎಲ್ಲರೂ ಸಹ ಸುಮಾರು ಐವತ್ತಕ್ಕಿಂತ ಹೆಚ್ಚು ಮಂದಿ ರೌಡಿ ಸೀಟು ಯಾವುದೇ ದಾಖಲಾತಿ ಇಲ್ದಿದ್ದವರು. ಹೋದ ವರ್ಷ ಏನು ಗಣಪತಿ ವಿಸರ್ಜನೆ ಸಂದರ್ಭದಲ್ಲಿ ಅಥವಾ ಮಿಲಾದ್ ಸಂದರ್ಭದಲ್ಲಿ ಪೊಲೀಸರ ಹತ್ರ ವಾಗ್ವಾದಕ್ಕಿಳಿದವರಾಗಲಿ, ಅಥವಾ ಪೊಲೀಸ್ ನಾವು ಮುಂದೆ ಹೋಗೋದಿಲ್ಲ ನಾವು ಯಾಕೆ ಹೋಗ್ಬೇಕು ಅನ್ನೋದಾಗಲಿ, ಅಥವಾ ಏನೇನೋ ಅನಾವಶ್ಯಕವಾಗಿ ಕಾನೂನಿನ ಸುವ್ಯವಸ್ಥೆ ಮಾಡ್ಕೊಂಡು ಕೂತವರನ್ನು ನಾವು ಇಲ್ಲಿ ಐಡೆಂಟಿಫೈ ಮಾಡಿದ್ದೀವಿ. ನಾವು ಹೇಳೋದು ಇಷ್ಟೇ, ಸಾರ್ವಜನಿಕ ಸ್ಥಳದಲ್ಲಿ ಪೊಲೀಸರು ಕೊಡುವಂಥ ಪ್ರತಿ ನಿರ್ದೇಶನ ನ್ಯಾಯಯುತವಾಗಿದ್ದರೆ ಅದಕ್ಕೆ ಗೌರವಿಸಲೇಬೇಕಾಗ್ತದೆ. ನಾವಂತೂ ಇಲ್ಲಿಗ ನಿರ್ದೇಶನ ಕೊಡುವುದಿಲ್ಲ.
ನಾವು ನೋಡಿ ಇಲ್ಲಿ ಲಾ ಆ್ಯಂಡ್ ಆರ್ಡರ್ ಸಮಸ್ಯೆ ಇದೆ, ದಯವಿಟ್ಟು ಇಲ್ಲಿಂದ ಮುಂದೆ ಹೋಗಿ ಅಥವಾ ಇಲ್ಲಿ ನಿಂತ್ಕೊಳ್ಬೇಡಿ ಅಥವಾ ಜನ ರೆಗ್ಯುಲೇಟ್ ಆಗ್ತಾ ಇರೋದು ಹೇಳೋದು ನಮ್ಮ ಹಕ್ಕಿರ್ತದೆ. ಪೊಲೀಸ್ ಕಾನೂನಲ್ಲೇ ನಮ್ಗೆ ಅಧಿಕಾರ ಕೊಟ್ಟಿದ್ದಾರೆ. ನಾನು ನೋಡಿದ ಮಟ್ಟಿಗೆ ಈಗ ಸಾಮಾನ್ಯವಾಗಿ ಒಳ್ಳೆ ಜನ ಅಂದರೆ ರೌಡಿ ಲಿಸ್ಟಲ್ಲಿ ಆಕಸ್ಮಿಕವಾಗಿ ಸೇರಿಕೊಂಡು ಏನೂ ಮಾಡದೇ ಇದ್ದಂಥವ್ರು, ಕಾನೂನಿಗೆ ಭಯಪಡುವವರನ್ನೇ ನಾವೇನಾದರೂ ಪೊಲೀಸ್ ಸ್ಟೇಷನ್ ಹತ್ರ ಅಥವಾ ಬನ್ನಿ ಅಂದರೆ ಅವರೇ ಹೆಚ್ಚು ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. ಆದರೆ ಏನು ನಿಜವಾದಂಥ ರೌಡಿ ಪ್ರವೃತ್ತಿ ಇದ್ದವರು ಸಾಮಾನ್ಯವಾಗಿ ಪೊಲೀಸ್ ಮಾತಿಗೆ ಬೆಲೆ ಕೊಡದೆ ಅಲ್ಲಿ ಇಲ್ಲಿ ಅಲ್ಲಿದ್ದೀನಿ ಇಲ್ಲಿ ಅಂತ ಸುಳ್ಳು ಹೇಳ್ತಾರೆ. ಆದರೆ ನಾವು ಅವ್ರನ್ನ ಕರೆದು ಏನು ಪರೇಡ್ ಬಿರೇಡ್ ಅಂತ ಮಾಡೋದಿಲ್ಲ, ಬಟ್ ಅವರಿಗೆ ಒಂದು ಸೂಚನೆ ಕೊಡ್ತೀವಿ. ಸೂಚನೆ ಅಂತ ಹೇಳಿದ್ರೆ ಕಾನೂನಾತ್ಮಕವಾಗಿ ಏನಿದೆ, ನೀವು ಯಾವ ರೀತಿ ಇರಬೇಕು ಅನ್ನೋದನ್ನು ಹೇಳ್ತೀವಿ. ಬಟ್ ಯಾರು ಪದೇ ಪದೇ ಮಾಡ್ತಾ ಇದ್ದು ಪ್ರಾಬ್ಲಮ್ ಮಾಡ್ತಾ ಇದ್ದಾರಲ್ಲ, ಈಗಾಗಲೇ ಅವ್ರ ಮೇಲೆ ಹಂಡ್ರೆಡ್ ಸೆವೆನ್ ಆಗಿತ್ತು, ಈಗ ಹಂಡ್ರೆಡ್ ಟೆನ್ನನ್ನು ಮಾಡ್ತಾ ಇದ್ದೀವಿ. ಹಂಡ್ರೆಡ್ ಸೆವೆನ್ನು ಶಾಂತಿ ಭಂಗದ ಕುರಿತಾಗಿ ಚಿಕ್ಕದಾಗಿರ್ತದೆ, ಈಗಾಗಲೇ ಪ್ರತಿಯೊಬ್ಬರ ಮೇಲೆ ಆಗಿದೆ. ಯಾರು ಪೊಲೀಸಿಗೆ ಚಲನೆ ತೋರಿಸೋದು, ಸುಳ್ಳು ಹೇಳೋದು ಅಥವಾ ಜನ ಸೇರದಲ್ಲಿ ಗಲಾಟೆಗಳಿಗೆ ಪ್ರಚೋದನೆ ಮಾಡೋದು ಅಥವಾ ಕಾನೂನು ಬಾಹಿರ ಚಟುವಟಿಕೆಯಿಂದ ಹಣ ಮಾಡಿಕೊಂಡು ಆ ಹಣವನ್ನು ಇಲ್ಲಿಗಲ್ ಆ್ಯಕ್ಟಿವಿಟೀಸ್ಗೆ ಬಳಸ್ತಾ ಇದ್ದಂಥವ್ರು ಈಗ ಐಡೆಂಟಿಫೈ ಮಾಡಿದ್ದೀವಿ. ಈಗಾಗಲೇ ನಾ ಸಾಗರ ನಗರ ಠಾಣಾ ವ್ಯಾಪ್ತಿಯಲ್ಲಿ ಹತ್ತು ಮಂದಿನ ಐಡೆಂಟಿಫೈ ಮಾಡಿ ಅವ್ರ ಮೇಲೆ ಹಂಡ್ರೆಡ್ ಟೆನ್ ಮಾಡಿದ್ದೀವಿ. ಅಂದರೆ ಮೂರು ವರ್ಷದವರೆಗೆ ಅವರು ಸದ್ವರ್ತನೆಗೆ ಕೊಡಬೇಕು. ಇಲ್ಲಿ ಶಾಂತಿ ಪಾಲನೆ ಆಗಿ ಸದ್ವರ್ತನೆಯಿಂದ ನಾನು ಯಾವುದೇ ರೀತಿಯಿಂದ ವರ್ತನೆಯನ್ನು ಸುಧಾರಿಸ್ಕೊಳ್ತೀನಿ, ಯಾವುದೇ ರೀತಿ ದೊಂಬೆಗೆ ಇದಕ್ಕೆ ಹೋಗುವುದಿಲ್ಲ, ಇನ್ನೊಬ್ಬರು ಜಗಳಾಡೋದಿಲ್ಲ ಅನ್ನೋದನ್ನು ಬರ್ಕೊಳ್ಬೇಕಾಗ್ತದೆ. ಸೊ ಅವ್ರು ಇವತ್ತು ಯಾರೂ ಬಂದಿಲ್ಲ. ಇದರ ಅರ್ಥ ಏನಂತ ಹೇಳಿದ್ರೆ ಅವ್ರಿಗೆ ಇನ್ನೂ ಸ್ವಲ್ಪ ಸೊಕ್ಕಿದೆ ಅಂತ ಅರ್ಥ ಆಯಿತು. ಅಂದರೆ ಕಾನೂನು ಮೇಲೆ ಇನ್ನೂ ಭಯ ಪಡಬೇಕಂದ್ರೆ ಹೆಂಗೂ ಈಗ ನಮ್ಮ ದಂಡಾಧಿಕಾರಿಗಳದ್ದು ಈಗಾಗಲೇ ಮಾಹಿತಿ ಕಳಿಸಿದ್ದೀನಿ. ನಮ್ಮ ತಹಶೀಲ್ದಾರ್ ಅವರು ಅಥವಾ ಎ ಸಿ ಅವರು ಅದಕ್ಕೆ ಕ್ರಮ ತಗೊಳ್ತಾರೆ. ಒಮ್ಮೆ ಬಾಂಡ್ ಆದಮೇಲೆ ಇನ್ ಕೇಸ್ ಅವರು ಬಾಂಡ್ ವೈಲೇಷನ್ ಮಾಡಿದ್ರೆ ಅವರುಗಳು ಸುಮಾರು ಒಂದು ಲಕ್ಷ ಅಥವಾ ಬಾಂಡ್ ಎಷ್ಟಿದೆ ಒಂದು ಲಕ್ಷ ತನಕ ಕೊಡಬೇಕು. ಬಾಂಡ್ ಕೊಡಲಿಕ್ಕಾಗದೇ ಇದ್ದರೆ ಆ ಬಾಂಡ್ ಪೀರಿಯಡ್ ತನಕ ಅವರು ಜೈಲು ವಾಸದಲ್ಲಿ ಇರಬೇಕಾಗ್ತದೆ. ಇದನ್ನು ಈ ಎಚ್ಚರಿಕೆಯನ್ನು ಅವರಿಗೆ ಕೊಡ್ತಾ ಇದ್ದೀನಿ. ಮರ್ಯಾದೆಯಿಂದ ಅವರು ಪೊಲೀಸರು ಹೇಳುವಂಥ ನಿರ್ದೇಶನಗಳಿಗೆ ಬೆಲೆ ಕೊಡಬೇಕು.